ಗದ್ದಲ ಕಿತ್ತಾಟ, ಸಭಾತ್ಯಾಗ. ಪುರಸಭೆ ಸ್ಥಾಯಿ ಸಮಿತಿ ಆಯ್ಕೆಗಾಗಿ ಗದ್ದಲ ಸೃಷ್ಟಿ. ಶಾಸಕರ ಎದುರೇ ಕೆಲ ಸದಸ್ಯರು ಕಿತ್ತಾಟ ನಡೆಸಿದ್ದು ಶಾಸಕರಿಗೆ ಮುಜುಗರ ತಂದಿತು. ಸೋಮವಾರ ನಡೆದ ಅಣ್ಣಿಗೇರಿ ಪುರಸಭೆ ವಿಶೇಷ ಸಾಮಾನ್ಯ ಸಭೆ ಭಾರೀ ಗದ್ದಲದಿಂದ ಕೂಡಿತ್ತು. ಶಾಸಕರ ಸಮ್ಮುಖದಲ್ಲಿಯೇ ಕೆಲ ಸದಸ್ಯರ ಕಿತ್ತಾಟ, ಕೆಲ ಸದಸ್ಯರು ಹೊರ ನಡೆದ ಪ್ರಸಂಗಗಳು ನಡೆದವು. ಪುರಸಭೆ ಅಧ್ಯಕ್ಷ ಶಿವಾನಂದ ಬೆಳಹಾರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಹನ್ನೆರಡಕ್ಕೂ ಹೆಚ್ಚು ವಿಷಯಗಳನ್ನು ಅನುಮೋದನೆ ನೀಡಲಾಯಿತು. ಪುರಸಭೆ ಸ್ಥಾಯಿ ಸಮಿತಿ ಆಯ್ಕೆಗಾಗಿ ಗದ್ದಲ ಸೃಷ್ಟಿಯಾಯಿತು. ಶಾಸಕರ ಎದುರೇ ಕೆಲ ಸದಸ್ಯರು ಕಿತ್ತಾಟ ನಡೆಸಿದ್ದು ಶಾಸಕರಿಗೆ ಮುಜುಗರ ತಂದಿತ್ತು. ಐದನೇ ವಾರ್ಡಿನ ಮಹಿಳಾ ಸದಸ್ಯೆ ಬಸವಣ್ಣೆ ವಾದ್ದಿಡಿ ಅಧಿಕಾರ ಹಂಚಿಕೆಯಲ್ಲಿ ನೀವು ನಮಗೆ ತಾರತಮ್ಯ ಮಾಡಿದ್ದೀರಿ ಎಂದು ಶಾಸಕರ ಎದುರು ದೂರಿದರು. ಸಭೆಯನ್ನು ಬಿಟ್ಟು ಹೊರಟ ಉಪಾಧ್ಯಕ್ಷ ಸ್ಥಾಯಿ ಸಮಿತಿ ಅಧ್ಯಕ್ಷರ ನೇಮಕದಲ್ಲಿ ತಾರತಮ್ಯ ಆಗುತ್ತಿದೆ ಎಂದು ಪುರಸಭೆ ಉಪಾಧ್ಯಕ್ಷ ನಾಗರಾಜ ದಳವಾಯಿ ಶಾಸಕರಿಗೆ ದೂರಿದಾಗ ಅವರು ಅಸಮಾಧಾನ ಪಡಿಸಲು ಮುಂದಾದರು. ಆದರೆ ದಳವಾಯಿ ಕೆಲಕಾಲ ಸಭೆಯಿಂದ ಹೊರಹೋಗಿದ್ರು. ನಂತರ ಶಾಸಕರು ಮಾತನಾಡಿ, ಎಲ್ಲವನ್ನೂ ಬಹಿರಂಗವಾಗಿ ಮಾತನಾಡಲು ಆಗುವುದಿಲ್ಲ, ರಾಜಕೀಯವಾಗಿ ಮಾತು ಕೊಟ್ಟಿದ್ದೇವೆ ಎಂದು ಹೇಳಿದರು. ಹದಿನೈದನೇ ವಾರ್ಡಿನ ಹಿಯೋ ಬಿಜೆಪಿ ಅಣ್ಣಿಗೇರಿಯ ಪುರಸಭೆಯಲ್ಲಿ ಸೋಮವಾರ ನಡೆದ ಸಾಮಾನ್ಯ ಸಭೆಯಲ್ಲಿ ಶಾಸಕ ಎನ್ಎಚ್ ಕೋನರೆಡ್ಡಿ ಮಾತನಾಡಿದರು. ಸದಸ್ಯ ಎಪಿ ಗುರಿಕಾರ ಅಧಿಕಾರದ ಪರವಾಗಿ ತಮಗೆ ಆದ ಅನ್ಯಾಯವನ್ನು ಹೇಳಿದರು. ಕೆಲವರು ಶಾಸಕರ ಮೇಲೆ ಅಸಮಾಧಾನಗೊಂಡು ನನಗೆ ಅಧಿಕಾರ ಬೇಡವೇ ಬೇಡ ಎಂದು ಕೈ ಮುಗಿದು ಹೇಳಿದರು. ಅನಕ್ಷರಸ್ಥನೆಂದು ನನ್ನನ್ನು ಹಾಗೆ ನಡೆಸಿಕೊಂಡಿರಿ, ಇಂದು ನನ್ನ ಅಧಿಕಾರ ಮುಗಿದು ಎಂದ ಕೂಡಲೇ ನನ್ನ ಕಚೇರಿಗೆ ಅಧಿಕಾರಿಗಳು ಬೀಗ ಹಾಕಿದ್ದಾರೆ ಎಂದು ಮಾಜಿ ಸ್ಥಾಯಿ ಸಮಿತಿ ಚೇರ್ಮನ್ ಹೆರಮಾನಸಾಬ ಹೊರಮನೆ ಬೇಸರ ವ್ಯಕ್ತಪಡಿಸಿದರು. ಈ ಹಿಂದಿನ ಚೇರ್ಮನ್ರಿಗೂ ಹೀಗೆ ನಡೆದುಕೊಂಡಿದ್ದೀರಿಯೇ ಎಂದು ಶಾಸಕರ ಮುಂದೆ ಪದೇ ಪದೇ ಡೆಸ್ಕ್ ಬಡಿದು ಅಸಮಾಧಾನ ಹೊರಹಾಕಿದ್ರು. ನಂತರ ಸಭೆಗೆ ಕೈ ಮುಗಿದು ಹೊರ ನಡೆದರು. ನಂತರ ಸದಸ್ಯ ಬಾಬಾಜಾನ, ಶಾಸಕ ಎನ್ಎಚ್ ಕೋನರೆಡ್ಡಿ ಮಾತನಾಡಿ, ಅಣ್ಣಿಗೇರಿ ತಾಲೂಕಿಗಾಗಿ ನಾನು ಹಗಲಿರುಳು ಶ್ರಮಿಸಲು ಸಿದ್ಧ. ಆದರೆ ಅಧಿಕಾರ ಹಂಚಿಕೆಯಲ್ಲಿ ಏರಿಳಿತ ಆಗುವುದು ಸಾಮಾನ್ಯ. ಅದಕ್ಕೆಲ್ಲ ಗಟ್ಟಿಯಾಗಿ ನಿಂತು ಅಭಿವೃದ್ಧಿ ಕಡೆಗೆ ಗಮನ ಹರಿಸಬೇಕಾಗಿದೆ. ರಾಜ್ಯದಲ್ಲಿ ಸ್ಥಳೀಯ ಮಟ್ಟದಲ್ಲಿಯೂ ನಾಲ್ಕು ಸ್ಥಾಯಿ ಸಮಿತಿಗೆ ಆಯ್ಕೆ ಮಾಡಬೇಕು. ಅದು ನವಲಗುಂದ ವಿಧಾನಸಭಾ ಕ್ಷೇತ್ರದ ಅಣ್ಣಿಗೇರಿ ಪುರಸಭೆಯಲ್ಲಿಯೇ ಎನ್ನುವುದು ಖುಷಿಯ ಸಂಗತಿ ಎಂದರು. ವರದಿ ಕಿರಣ್ ಕುಮಾರ್ ಪೂಜಾರ್, ಅಣ್ಣಿಗೇರಿ.
ನಾವು ಇಷ್ಟು ದಿನ ಎಲ್ಲರಿಗೆ ಹಾಕೊಂಡ್ ಮಾಡ್ಬೇಕ್ರೆ ಅವ್ರಿಗೆ.
ಟೇಬಲ್ ಬಡಿಬೇಡ, ಮಾತಾಡ, ಕುಂದರ್ಸಿ ಮಾತಾಡ.
ಹಾ? ಅಲ್ರಿ, ನಾನು ಹಕ್ಕು ನಾ ಕೇಳ್ತೀನಿ. ಮತ್ತೆ ಏನ್ ಬಡ್ದು ಕೇಳ್ಬೇಕು? ಯಾರು ಕೇಳ್ಬೇಕು? ನಾನು ನಿಮಗೆ ಕೇಳ, ಮತ್ತೆ ಯಾರು ಕೇಳೋಣ?
ಅಲ್ಲ, ಬಡದು ಕೇಳುದ.
ಅಲ್ಲ ರೀ, ನಾನು ಹಕ್ಕು ನಾ ಕೇಳ್ಬೇಕಂತ ಹೇಳ್ತೀನಿ ಮಗನ. ಮತ್ತೆ ಟೇಬಲ್ ಬಡಕದಾವ ಅವು.
ಅದ್ ಅದ್ ಅಲ್ಲೋ.
ಅಲ್ರಿ, ಇವು ಟೇಬಲ್ ಬಡಕದಾವ, ನಾ ಹೇಳಕತ್ತೀನಿ ಮಗನ ನಿಮ್ಗೆ.
ತಡ್ರಿ,
ಟೇಬಲ್ ಬಡಕದಾವ ಇವು.
ನನ್ನ ಹಕ್ಕು ನಾ ಕೇಳಿ ಬೇಡ. ಮತ್ತೆ ನನಗೆ ಅನ್ಯಾಯ ಆಗತೈತಿ, ನನಗೆ ಅಸಹ್ಯ ಆಗತೈತಿ, ನನಗೆ ಬೇಕಾದ ಅಸಹ್ಯ ಮಾಡಿ ಓದೋಣ.
ಅಲ್ರಿ.
ಒಂದ್ ಮಿನಿಟ್, ಒಂದ್ ನಿಮಿಷ ಅವ್ ಮಾತಾಡ್ಲಿ.
ಕೇಳಿ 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 ಬಿಡಿ, ಕೇಳಿ.
ಹಾ, ನಾನು ಇಷ್ಟು ದಿನ ಎಲ್ಲರಿಗೂ ಹಿಂಗೆ ಮಾಡಿದ್ರಿಲ್ಲ. ಈಗ ಏನು ಅನ್ಕೊಂಡು ಮಾಡಕೂತಿರೋ? ನನಗೆ ಅದನ್ನ ಹೇಳ್ರಿ, ನನಗೆ ತಿಳಿದಿಲ್ಲ. ಯಾಕೆ ನಮ್ಗೆ ಓದ್ ಬರ ಇಲ್ಲ,
ನಾ ಹೇಳ್ತೇನೆ ಅದಕ್ಕೆ ಉತ್ತರಕ್ಕೆ. ಒಂದ್ ನಿಮಿಷ ಕುತ್ಕೋ.
ಓದ್ ಬರ ನಮಗಿಲ್ಲ.
ನೀ ಕುಂಡ್ರಿ, ಹೇಳ್ತೇನೆ.
ಈಗ ಹಿಂದಕ್ಕೆ ಅವಾಗ ಚಾವಿ ಹಾಕಿದ್ರಿ ಗಬ್ಬಕ್ಕನ. ಇಷ್ಟು ದಿನ ಯಾರಿಗೂ ಚಾವಿ ಹಾಕ್ಲಿಲ್ಲ. ನಾನು ಅವಧಿ ಮುಗಿದೆಲ್ಲ ಚಾವಿ ಹಾಕಿದ್ರಿ. ಈಗ ನಾನು ಅವಧಿ ಮುಗಿದೈತಿ, ನಾ ಆಯ್ಕೆ ಮಾಡಿಲ್ಲ. ಅಲ್ಲಿ ಗಬ್ಬಕ್ಕನ ಕುಂದ್ರಸ್ಕೊಂಡು ಇಲ್ಲ ನಾಳೆ ಕುರ್ಚಿ ಚೇರ್ ತೆಗೆದ್ರಿ. ಅಲ್ಲಿ ಯಾವ ಉದ್ದೇಶಕ್ಕೆ ಹಾಕಿ ಮಾಡ್ತಿದ್ದೇನೆ? ಇದು ಬೇಕಲ್ಲ ಮಗ.
ಅಲ್ರಿ, ಅಲ್ಲಿ ಇಲ್ಲಿ ಯಾರು ಯಾರು ಕುಡಿಸ್ಕೊಂಡೇವ್ರಿ ಇಲ್ಲಿ?
ಅಲ್ರಿ, ನಾನು ಚೇರ್ ಇಲ್ಲ ತಂಗಾರ ನನ್ನ ಆಯ್ಕೆ ಮಾಡಿದ್ರಿ. ಈಗ ಚೇರ್ಮನ್ ಆಯ್ಕೆ ಮಾಡಿದ್ರಿ. ಈಗ ಎಷ್ಟು ದಿನ ಮೊದಲು ಹೆಂಗಿತ್ರಿ?
ಏ ನೋಡ್ರಿ,
ಈಗ ನೀವು ಇಲ್ಲಿ ಕುಂತಿದ್ರಿ, ಅವಾಗಿನ ಅಧ್ಯಕ್ಷ ಇದ್ರಿ ನೀವು, ಹೌದ್ರಾ? ಹಿಂದ ಬಾಬಾಜಿನ ಆದ್ರು, ಅಮೃತ್ ಮಿಶಿ ಆದ್ರು, ಎಲ್ಲರೂ ಆದ್ರು. ಅವಾಗ ಅವಾಗ ಅವ್ರಿಗೆ ಹೆಂಗ್ ಮಾಡಿದ್ರು? ಅವ್ರು ಗೌರವದಿಂದ ಕುಂದ್ರಿಸಿ ಆಯ್ಕೆ ಮಾಡಿದ ಮ್ಯಾಗ ಅವ್ರನ್ನ ಇದು ಮಾಡಿಸಿದ್ರಿ ಅಧ್ಯಕ್ಷರ.
ಅಲ್ಲ ರೇಮಣ್ಣ, ಅವ್ ಅವ್ರ ಪೀರಿಯಡ್ ಮುಗಿದ ಯಾರು ಕುಡಿಸೈತಿಲ್ಲಿ ಬಾಜು?
ನನ್ನ ಮಾತು ಪೂರ್ತಿ ಕೇಳ್ರಿ ಅಧ್ಯಕ್ಷರ, ನನ್ನ ಮಾತು ಪೂರ್ತಿ ಕೇಳ್ರಿ.
ಸಾಯಿ ಸಮಿತಿ ಚೇರ್ಮನ್ ಯಾರು ಕುಡಿಸೈತಿಲ್ಲಿ?
ಮತ್ ನಾನು ಇಷ್ಟೆಲ್ಲ ಏನ ಮಾಡಕ್ ಕುಂತಿದ್ರೆ ನಮ್ಗೆ
ಕುಂಡ್ರು, ಅಲ್ಲ
ಇಲ್ಲ, ಒಬ್ಬರಿಗೆ ಒಂದು ಒಬ್ಬರಿಗೆ ಮಾಡಕ್ ಕುಂತಿರಲ್ಲ. ಚೀಫ್ ಆಫೀಸರ್ ಸಾಹೇಬ್ರ ಏನ್ ಮಾಡಕ್ ಕಾನೂನು ಹೇಳ್ತಾರ. ಕಾನೂನು ಎಷ್ಟು ಕಾನೂನು ಇದ್ದಿಲ್ಲ ಅದ?
ಮಾತಾಡೋಣ ಕುಂಡ್ರಿ.
ಎಷ್ಟು ದಿನ ಕಾನೂನು ಇಲ್ಲ, ಈಗ ಅಟ್ಟ ಕಾನೂನು ಬರ್ತದೆ.
ಅಲ್ಲಿ ಅಲ್ಲಿ ಸರ್ ಅದ್ರ ಮಾತಾಡೋಣ ಕುಂಡ್ರಿ.
ಕಾನೂನು ಈಗ ಅವ ಕಾನೂನು, ಈ ಕಾನೂನು ಇಲ್ಲ ಅಂದ್ರೆ ನಾವು ಅನ್ಪಡದ್ ಮಾಡ್ತಾರೆ ನಮಗೆ ನೀವು.
ಅಲ್ಲೋ ಈಗ ಸರ್ ಕಡೆ ಕೇಳೋಣ ಏನು?
ಏ ಬನ್ನಿ ಮಾಡ್ರ.
ಅಲ್ಲಿ ಈಗೇನು ಸರ್ ಹೇಳ್ಬೇಕಾಗಿ ಎದಕ್ ಸದ ಹಾಕಿದ್ರು ಕೇಳಿ.
ಯಾರು ಸರ್ ಹೇಳೋಕ? ಸರ್ ಗಮನಕ್ಕಿಲ್ಲ, ಸರ್ ಗಮನಕ್ಕೆ ಯಾರು ಕೊಟ್ಟಿಲ್ಲ ನಾವು. ಕಾನೂನು ಹೇಳ್ತಾರ. ಕಾನೂನು ಎಷ್ಟು ಕಾನೂನು ಇದ್ದಿಲ್ಲ ಅದ?
ಮಾತಾಡೋಣ ಕುಂಡ್ರಿ.
ಎಷ್ಟು ದಿನ ಕಾನೂನು ಇಲ್ಲ, ಈಗ ಅಟ್ಟ ಕಾನೂನು ಬರ್ತದೆ.
ಅಲ್ಲಿ ಸರ್ ಅದ್ರ ಮಾತಾಡೋಣ ಕುಂಡ್ರಿ.
ಕಾನೂನು ಈಗ ಅವ ಕಾನೂನು, ಈ ಕಾನೂನು ಇಲ್ಲ ಅಂದ್ರೆ ನಾವು ಅನ್ಪಡದ್ ಮಾಡ್ತಾರೆ ನಮಗೆ ನೀವು.
ಅಲ್ಲೋ ಈಗ ಸರ್ ಕಡೆ ಕೇಳೋಣ ಏನು?
ಏ ಬನ್ನಿ ಮಾಡ್ರ.
ಅಲ್ಲಿ ಈಗೇನು ಸರ್ ಹೇಳ್ಬೇಕಾಗಿ ಎದಕ್ ಸದ ಹಾಕಿದ್ರು ಕೇಳಿ.
ಯಾರು ಸರ್ ಹೇಳೋಕ? ಸರ್ ಗಮನಕ್ಕಿಲ್ಲ, ಸರ್ ಗಮನಕ್ಕೆ ಯಾರು ಕೊಟ್ಟಿಲ್ಲ ನಾವು.
ಅಲ್ರಿ, ಅಲ್ಲಿ ಸರ್ ಬಂದಿಲ್ಲ
ಸಾಹೇಬ್ರ ಗಮನಕ್ಕೆ ನಾವು ಕೊಟ್ಟಿಲ್ಲ. ಹಾ?
ಕಾನೂನು ಹೇಳ್ತಾರೆ, ಕೊಡು.
ಈಗ ಚೇರ್ ತೆಗಿತೀರಿ ಅಂದ್ರೆ ನಮ್ಗೆ ಕಿಮ್ಮತ್ತಿಲ್ಲ ನಮಗೆ.
ಈಗ ಸರ್.
ಏನ್ ಅವ್ರು ಏನಂತ ಅವ್ರನ್ನ ಅವ್ರನ್ನ ಅವ್ರು ಮಾಡಿದ ಕಾನೂನು ಐತಿ?
ಅಲ್ಲೋ, ಈಗ ಚೇರ್ ನೋಡಿಲ್ಲ, ಚೇರ್ ತೆಗೆದಿದ್ದು ನಮಗೂ ನಿಮ್ಗೆ ಏನು ಗೊತ್ತಿಲ್ಲ. ಸರ್ ಕಡೆ ಕೇಳೋಣ ಅದನ್ನ.
ಅದು ಗೊತ್ತಾಗಿಲ್ಲ, ಚೇರ್ ಅಂತ ನಿಮ್ಗೆ ಖಬರ್ ಇಲ್ಲ. ಏನ್ ಎಲ್ಲ ಡ್ಯೂಟಿ ಮಾಡ್ತಾರ ಅವ್ರು?
ಸರ್ ಕಡೆ ಕೇಳೋಣ ಅದ್ರ ಬಗ್ಗೆ.
ಡ್ಯೂಟಿ ಮಾಡ್ತಾರ ಅವ್ರು?
ಅಲ್ಲೋ, ನಮಗೂ ಗೊತ್ತಿಲ್ಲ, ನಿನಗೂ ಗೊತ್ತಿಲ್ಲ ಕಾನೂನು ಅದ್ರ ಬಗ್ಗೆ. ಸರ್ ಕಡೆ ಕೇಳೋಣ ಕುಂಡ್ರಿ ನೀನು.
ಅಲ್ರಿ, ಎಷ್ಟು ದಿನ ಕಾನೂನು ಇತ್ತಲ್ಲ, ಈಗ ಅವ್ರ ಐತ್ರಲ್ಲ.
ಅಲ್ಲೋ, ನಾವು ಅದನ್ನ ಮಾತಾಡಿಲ್ಲ.
ಅಮೃತ ಮಿಷನ್ ತೆಗಿಬೇಕಲ್ಲ, ಅವ್ರ ಐತಲ್ಲ. ಗೌರವ ಸರ್ ಎಲ್ಲಿದ್ರಿ ಅಮೃತ ಮಿಷನ್ ನಿಮ್ಗೆ?
ಅಲ್ಲೋ ರೇಮಣ್ಣ, ಕುಂಡ್ರು.
ಎಲ್ಲಿ ಕೊಡಿದ್ರಿ ಕುರ್ಚಿ ನಿಮ್ಗೆ ಅವ್ರು? ಹೇಳಿದ್ರೆ ಚಾವಿ ಹಾಕಿದ್ರಿ, ಇದು ಕಿಮ್ಮತ್ತಿಲ್ಲ ನಮಗ. ಏನ್ ನಮಗ ನಮ್ಮ ಕಿಮ್ಮತ್ತಿಲ್ಲ ನಮಗಿದ?
ರೇಮಣ್ಣ,
ಅಲ್ಲ ಸರ, ನಮ್ಗೆ ಕಿಮ್ಮತ್ತಿಲ್ಲದ. ಮತ್ತೆ ನಮಗೆ ಟೇಬಲ್ ಬಡ್ದು ಬಡ್ದು ನಮ್ಗೆ ನೋವಾಗತ್ತ.
ಅದನ್ನ ಕೇಳ್ಬಾರ್ದು.
ನಮಗ್ ಮನುಷ್ಯ ನೋವಲ್ಲ, ಮತ್ತೆ ಯಾರು ಕೇಳ್ಬೇಕನ್ನ?
ಅದನ್ನ ಕೇಳನ್ಯ. ಏನ್ ಅಂತ ಅಲ್ಲ ಸಾಹೇಬ್ರ,
ನಮಗ್ ನೋವಾಗ್ತ್ರಿ. ಅಧ್ಯಕ್ಷರ, ಅಧ್ಯಕ್ಷರ, ನಿಮಗ ಅಧ್ಯಕ್ಷ ಕೊಟ್ರ ಅಣ್ಣಿ ಅಧ್ಯಕ್ಷ ಅಂದ್ರೆ ಒಂದು ಇಡೀ ಅಣ್ಣಿಗ್ರೆ ಒಂದು ಓಡಿ ಅಧ್ಯಕ್ಷರು ನೀವು.
ಸಾಹೇಬ್
ಎಲ್ಲರಿಗೂ ಸಮ ಸಮ ಅಧ್ಯಕ್ಷರು ಇರುತ್ತೆ.
ಕೇಳೋಣ ಸರ್ ಕಡೆ ಈಗ ಅದ್ರ ಬಗ್ಗೆ ಯಾಕೆ ಇಲ್ಲಿ ಹಾಕಿದ್ರೆ ಸರ್ ಕೇಳೋಣ ಈಗ ನಾವು.
ಸರ, ಮುಖ್ಯಾಧಿಕಾರಿಗಳು ಅದಕ್ಕೆ ಸ್ಪಷ್ಟನೆ ನೀಡ್ಬೇಕು, ವಿವರಣೆ ನೀಡ್ಬೇಕು.
ಒಂದ್ ನಿಮಿಷ, ಒಂದ್ ನಿಮಿಷ ಕುತ್ಕೊಳ್ರಿ, ನೀ ಶಾಂತ ರೀತಿ.
ಅಲ್ರಿ ಸಾಹೇಬ್ರ, ಗಮನಕ್ಕಿಲ್ಲ ಪಾಪರ್ಗೆ.
ಅವ್ರು ಬಂದಾಗ ಅಲ್ಲ,
ಅವ್ರಿಗೆ ಹೇಳ್ಬೇಕು. ವಿಷಯ ಭಾಳ ಹೇಳ್ಬೇಕು. ನಾವು ಹೇಳ್ತೀನಿ ಇವತ್ತು ಎಲ್ಲ ವಿಷಯ ಹೇಳ್ತೀನಿ ಅವ್ರ ಗಮನಕ್ಕನ್ನ.
ಮಾತಾಡಿ ಮಾತಾಡಿ.
ಅವ್ರ ವಿಷಯ ಭಾಳ ಹೇಳೋದು ಗಮನಕ್ಕನ್ನ ಹೇಳ್ಬೇಕು ಸರ್ ನಿಮಗೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ಯಾಕಂದ್ರೆ ಸುಮ್ಕ ನಾವೆಲ್ಲ ನಿಮಗೆ ಇನ್ನೊಂದು ಬೇರೆ ಬೇರೆ ಹೇಳ್ತಾರ.
ನಾ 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 ನಿಮ್ಗೆ
ನಾವ ಡೈರೆಕ್ಟ್ ಎಲ್ಲ ಹೇಳ್ತೀನಿ ಮುಂದೆ ಸತ್ಯ ಹೇಳ್ತೀನಿ. ಏನು ನೀವು ಹೇಳ್ರಿ ನಮಗೆ.
ಮಾತಾಡೋಣ ಮಾತಾಡೋಣ ನೋಡ್ರಿ ಈಗ ಅದನ್ನ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮ್ಗೆ ಒಂದು ಗೊತ್ತಿಲ್ಲ.